ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಇವತ್ತು ದಯಾನಂದ್ ಸಾಗರ್ ಇನ್ಸ್ಟಿಟ್ಯೂಷನ್ನಿಂದ ಈ ಆರ್ಥೋಗ್ನಾಥಿಕ್ ವರ್ಕ್ಶಾಪ್ ಅರೇಂಜ್ ಮಾಡಿರೋದು ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಬಹಳ ಸಂತೋಷ ಸಂಗತಿ. ಈ ಸಂಸ್ಥೆ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದಡಿ ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ ಹಾಗೂ ನಮ್ಮ ರಾಜ್ಯಕ್ಕೆ ಒಂದು ಉತ್ತಮ ಸಂಸ್ಥೆಯಾಗಿ ಕೊಡುಗೆ ನೀಡಿದೆ. ಇವತ್ತು ಇದರ ಚೇರ್ಮನ್ ಆದ ಹೇಮಂತ್ ಹೇಮಚಂದ್ರ ಸಾಗರ್ ಸರ್ ಮತ್ತು ಕಾಳಿಸ್ವಾಮಿಯವರು ಮತ್ತು ಡಾಕ್ಟರ್ ಹೇಮಂತ್, ಪ್ರಾಂಶುಪಾಲರಾದ ಹೇಮಂತ್ ಅವರು ಈ ಇನಿಷಿಯೇಟಿವ್ ತಗೊಂಡು ಈ ಕಾನ್ಫರೆನ್ಸ್ನ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ದವಡೆ ಸಮಸ್ಯೆ, ಜಾ ಮತ್ತು ಫೇಶಿಯಲ್ ಡಿಫಾರ್ಮಿಟಿ ಇರ್ತಕ್ಕಂಥವ್ರು ಮಕ್ಕಳು ಮತ್ತು ಅಡಲ್ಟ್ಸ್ ತುಂಬ ಜನ ಟ್ರೀಟ್ಮೆಂಟ್ ಅಫೋರ್ಡಬಿಲಿಟಿ ಇಲ್ಲದೆ, ಅವೇರ್ನೆಸ್ ಇಲ್ಲದೆ ಇರ್ತಕ್ಕಂಥ ಸಮಯದಲ್ಲಿ ಆರ್ಥೋಡಾಂಟಿಕ್ ಸೊಸೈಟಿ ಒಂದು ಇನಿಷಿಯೇಟಿವ್ ತಗೊಂಡು ದೇಶದೆಲ್ಲ ಕಡೆ ಈ ಥರ ವರ್ಕ್ಶಾಪ್ನ ಕಂಡಕ್ಟ್ ಮಾಡಿ they are training our students. ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೆಳಗಡೆ ಬರ್ತಕ್ಕಂಥ ಸಂಸ್ಥೆಗಳು ಈ ಥರದ ಕಾರ್ಯ ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷ ಆಗಿದೆ. ಸೊ ಈ ಥರ ವರ್ಕ್ಶಾಪಿಂದ ನಮ್ಮ ರಾಜ್ಯದಲ್ಲಿ ಅನೇಕರು ಟ್ರೈನಿಂಗ್ ತೊಗೊತಾರೆ. ಹಾಗಾಗಿ ಲೇಟೆಸ್ಟ್ ಟೆಕ್ನಾಲಜಿ ಏನಿದೆ ಮತ್ತು ಯಾರಿಗೆ ಈ ಸಮಸ್ಯೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನಕ್ಕೆ ಈ ಸಮಸ್ಯೆ ಇದೆ ಅಂತ ಸರ್ವೆನಲ್ಲಿ ಹೇಳಿರ್ತಕ್ಕಂಥದ್ದು. ಇದರಲ್ಲಿ ಎಷ್ಟು ಜನಕ್ಕೆ ರಿಯಲ್ ಟ್ರೀಟ್ಮೆಂಟ್ ಬೇಕಾಗತ್ತೆ, ಆ ರಿಯಲ್ ಟ್ರೀ ಟ್ರೀಟ್ಮೆಂಟ್ ಬೇಕಾದವ್ರಿಗೆ ಯಾವ ಥರ ಟ್ರೀಟ್ಮೆಂಟ್ ಮಾಡ್ಬೋದು ಅನ್ನೋದನ್ನು ಲೇಟೆಸ್ಟ್ ಟೆಕ್ನಾಲಜಿಯಿಂದ ಮ್ಯಾಪಿಂಗ್ ಮಾಡಿ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಹೇಮಂತ್ ಅವರು, what are the technologies available. ಆ ಟೆಕ್ನಾಲಜೀಸ್ ಯೂಸ್ ಮಾಡಿ ಒಳ್ಳೆ ಟ್ರೀಟ್ಮೆಂಟ್ ಕೊಡೋದ್ರ ಬಗ್ಗೆ ಈ ವರ್ಕ್ಶಾಪ್ ನಡೀತಾ ಇದೆ. ರಾಜೀವ್ ಗಾಂಧಿ ಯೂನಿವರ್ಸಿಟಿನಲ್ಲಿಯೂ ಕೂಡ ಮುಂದಿನ ದಿನಗಳಲ್ಲಿ ರಿಸರ್ಚ್ ಓರಿಯೆಂಟೆಡ್ ನಾವು ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಇದೆಲ್ಲ ನಮ್ಮ ಕರಿಕ್ಯುಲಮಲ್ಲಿ ಇನ್ಕಲ್ಕೇಟ್ ಮಾಡ್ಕೊಂಡಿದ್ದೀವಿ ಆಗಲೇ. ಇದನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ತೀವಿ ಅಂತ. ಸಮಸ್ಯೆಗಳಿರ್ತಕ್ಕಂಥವ್ರದ್ದು ಅಲೈನ್ಮೆಂಟು, ಮ್ಯಾಲಕ್ಲೂಷನ್ಸು, ನಾವು ಚೂ ಮಾಡೋಕ್ಕಾಗಲ್ಲ, ಬ್ರೀದಿಂಗ್ ಮಾಡೋಕ್ಕಾಗಲ್ಲ, ಮತ್ತು ಡಿಫಾರ್ಮಿಟಿ ಇದೆ ಅವರಿಗೆ, ಒಂಥರ ಲೋ ಸೋಷಿಯೋ ಎಸ್ಟೀಮ್ ಇರೋದು, they they feel very low confidence ಇರೋದಿಲ್ಲ, ಆಮೇಲೆ ಅವರಿಗೆ ಫಂಕ್ಷನ್ ಮಾಡಲಿಕ್ಕಾಗಲ್ಲ. ಇದೆಲ್ಲ ಸಮಸ್ಯೆಗಳನ್ನ ಟ್ರೀಟ್ ಮಾಡಬೇಕಾದ್ರೆ ಇಂಥವರಿಗೆ ಪ್ರಿಸೈಸಾಗಿ ಇಷ್ಟೇ ಸೆಂಟಿಮೀಟರ್ ಕರೆಕ್ಷನ್ಸ್ ಬೇಕು, ಈ ಥರನೇ ಕರೆಕ್ಷನ್ಸ್ ಬೇಕು, whether they should break, they should bray bring it with slings or other equipments, ಇದೆಲ್ಲ ಮೆಷರ್ ಮಾಡಲಿಕ್ಕೆ ಮತ್ತು ಅದನ್ನು ಅಸೆಸ್ ಮಾಡಲಿಕ್ಕೆ ಎ I based help ಆಗುತ್ತೆ. Inter
Today's program is uh, the culmination of the modular program for orthognathic surgery initiated by the Indian Orthodontic Society. Uh, this program was allotted to Dayanand Sagar Group of Institutions, and Doctor Hemant Madaiah, the principal of the dental school, curated this program. We had uh, three online modules where uh, the students were taught in an online mode with a lot of international speakers as well as national uh, core speakers who educated them on orthognathic surgical planning and execution. The final module is happening uh, on the eighth and ninth. Uh, today is the culmination of the program where the top of the line speakers from the entire country are here, and uh, they will be uh, examining these students for their knowledge which has been acquired in these four modular programs, and they will be certified by the Indian Orthodontic Society uh, as uh, having completed this course on orthognathic surgical diagnosis, planning and treatment. Orthognathic patients are those patients who have jaw deformities and require surgical intervention. And these patients usually have to run from pillar to post because there are no good teams of surgeons and orthodontists who offer treatment to them. So this is a landmark event in the history of Indian Orthodontic Society, and I congratulate this team of Dayanand Sagar Group of Institutions, especially their chief chairman, Doctor D. Hemchandra Sagar, for the efforts and all the support he has offered to the Indian Orthodontic Society.
First conference ಬಗ್ಗೆ ನಮಗೆ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿ ಅಂತ ನ್ಯಾಷನಲ್ ಸೊಸೈಟಿ ಇದು ನಮಗೆ ಅವಕಾಶ ಕೊಟ್ಟಿದ್ದಾರೆ ಈ ಕಾನ್ಫರೆನ್ಸ್ ಮಾಡಲಿಕ್ಕೆ. ಲಾಸ್ಟ್ ಟೈಮು ಇದೇ ಥರ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿ ಕಾನ್ಫರೆನ್ಸ್ ಕೊಟ್ಟರೆ cleft lip and cleft palate ಅಂದರೆ ತುಟಿ ತೊನ್ನು ಅನ್ನೋದು ಹೇಳ್ತಾರೆ. ಅದರಲ್ಲೂ ಒಳ್ಳೆ ಪಾರ್ಟಿಸಿಪೆಂಟ್ ಬಂದಿದ್ದರು. ಲಾಸ್ಟ್ ಟೈಮು ಗವರ್ನರ್ ಎಲ್ಲ ಬಂದಿದ್ದರು. ಈ ಸತಿ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿ ಡಾಕ್ಟರ್ ಪುನೀತ್ ಅವರು ಈ ಸತಿನೂ ನಮಗೊಂದು ಅವಕಾಶ ಕೊಟ್ಟರು ಈ ನ್ಯಾಷನಲ್ ಕಾನ್ಫರೆನ್ಸ್ ಇಲ್ಲಿ ಮಾಡಲಿಕ್ಕೆ. ಇದ್ರದ್ದು ಸ್ಪೆಷಾಲಿಟಿ ಈಗ ಏನು ಅಂದರೆ, ಪಬ್ಲಿಕ್ಕಿಗೆ ಒಂದು ಮೇಜರ್ ಇಂಪಾರ್ಟೆಂಟ್ ವಿಷಯ ತಿಳಿಸ್ಬೇಕು ಅಂದರೆ, ಎಲ್ರಿಗೂ ಬರೀ ಕ್ಲಿಪ್ ಹಾಕೋದು ಕ್ಲಿಪ್ ಡಾಕ್ಟ್ರು ಅಂದ್ಕೊಂಡಿರ್ತಾರೆ. ಬಟ್ ಎಷ್ಟೋ ಜನಕ್ಕೆ ಬರೀ ಹಲ್ ಪ್ರಾಬ್ಲಮ್ ಇರಲ್ಲ, ದವಡೆ ಪ್ರಾಬ್ಲಮ್ ಇರುತ್ತೆ. ಅಂದರೆ ಒಬ್ರಿಗೆ ದವಡೆ ಮುನ್ ಉದ್ದ ಇರುತ್ತೆ, ಒಬ್ರಿಗೆ ದವಡೆ ಕಮ್ಮಿ ಇರುತ್ತೆ. ಸೊ ಎರಡು ದವಡೆನೂ ಒಂದೇ ಲೆವೆಲಲ್ಲಿ ಇರಲ್ಲ, ಹಿಂದೆ ಮುಂದೆ ಇರೋದು. ಸೊ ಈ ಈ ಕರೆಕ್ಷನ್ ಮಾಡಲಿಕ್ಕೆ ನಮ್ಮ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿನೇ ಈ ಕರೆಕ್ಟಾಗಿ ಈ ಕೋರ್ಸ್ನ ಪ್ಲ್ಯಾನ್ ಮಾಡಿ, ಅದು ಇಂಟರ್ ಡಿಸಿಪ್ಲಿನರಿ ಅಂತಾರೆ. ಅಂದರೆ ನಾವು ಮತ್ತು ಸರ್ಜನ್ಸ್, ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ ಇಬ್ಬರು ಸೇರಿ ಈ ಮನೆ ಕಟ್ಬೇಕಾದ್ರೆ ಒಂದು ಆರ್ಕಿಟೆಕ್ಟ್ ಇರ್ತಾರೆ, ಒಬ್ರು ಸಿವಿಲ್ ಇಂಜಿನಿಯರ್ ಅಂತ ಇರ್ತಾರೆ. ಅದೇ ಥರ ಈ ಮಖಾನು ಒಂದು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದರೆ ಒಬ್ರು ಆರ್ಕಿಟೆಕ್ಟ್ ಇರ್ತಾರೆ, ಒಬ್ರು ಸರ್ಜನ್ ಇರ್ತಾರೆ. Architect we orthodontist we plan. ಈಗ ಇವರೊಂದು ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ರು, ಹೆಂಗ್ ಪ್ಲ್ಯಾನ್ ಮಾಡ್ತೀರಾ ಇವತ್ತಿನ ಲೇಟೆಸ್ಟ್ ಹೇಗೆ? ಈ ಕಾನ್ಫರೆನ್ಸಲ್ಲಿ ಮಾಡಿದ್ದು ಅದೇ most important thing. Most important thing of this conference is we have planned a three D dimensional planning. ಅಂದರೆ ಮಖ ಮೂರು ಡೈಮೆನ್ಷನಲ್ಲಿ ಇರುತ್ತೆ, ಒಂದೇ ಡೈಮೆನ್ಷನ್, ಎರಡು ಡೈಮೆನ್ಷನ್. ಈಗ ಎಕ್ಸ್ರೇ ತೆಗೆದಾಗ ಬರೀ ಟೂ ಡಿ ಬರುತ್ತೆ. ಇದರಲ್ಲಿ ತ್ರೀ ಡಿ ಇವಾಗಿನ ಟೆಕ್ನಾಲಜಿಲಿ three D diagnosis with A technology ಇರೋದ್ರಿಂದ ಡಯಾಗ್ನೋಸಿಸ್ ಎಂಟ್ರಿ ಅಂದರೆ ಯಾವ ಜಾಗ ಯಾವ ಕಡೆ ಕರೆಕ್ಟ್ ಮಾಡಬೇಕು, ಹೇಗೆ ಕರೆಕ್ಟ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಈ ಕಾನ್ಫರೆನ್ಸಲ್ಲಿ ಎಲ್ಲ ಹುಡುಗರಿಗೂ ಮನದಟ್ಟಾಗಿದೆ. ಪಬ್ಲಿಕ್ ಅವ್ರಿಗೂ ಇದೊಂದು ಅವೇರ್ನೆಸ್ಸು. ಬರೀ ಆರ್ಥೋಡಾಂಟಿಸ್ಟ್ ಅವರು ಬರೀ ಹಲ್ ಕರೆಕ್ಟ್ ಮಾಡೋದು ಅಂತಲ್ಲ, we also correct the face. So ಈ ಇದರಲ್ಲಿ ನಮ್ಮಲ್ಲಿ ಇವತ್ತು Vice Chancellor of Rajiv Gandhi University ಅವ್ರು ಬಂದಿದ್ದಾರೆ. ನಮ್ಮ ಚೇರ್ಮನ್ ಡಾಕ್ಟರ್ ಹೇಮಚಂದ್ರ ಸಾಗರ್ ಅವರು, ನಮ್ಮ ಸೆಕ್ರೆಟರಿ ಗಾಳಿಸ್ವಾಮಿ ಅವರು ಈ ಪ್ರೋಗ್ರಾಮ್ಗೆ ಎಲ್ಲ ಥರ ಸಪೋರ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ನಾನು I U ಎಸ್ಗಾಗಲಿ, ನಮ್ಮ ಮ್ಯಾನೇಜ್ಮೆಂಟ್ಗಾಗಲಿ, ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿಗಾಗಲಿ ತುಂಬ ಧನ್ಯವಾದಗಳು. ಈ ಪಬ್ಲಿಕ್ಗೆ ಇದೊಂದು ಅವೇರ್ನೆಸ್ ತಿಳಿಸ್ತೀನಿ.
Bengaluru. मैं डॉक्टर संजय लाल, नेशनल। ये आज दयानंद सागर डेंटल कॉलेज में एक फर्स्ट ऑफ इट्स काइंड, मतलब पहली बार इस तरह की वर्कशॉप हो रही है जिसमें कि सारे टेक्नोलॉजी को यूज़ करके, इससे फ़ायदा ये होता है कि surgery becomes more predictable. Surgery बिल्कुल जैसा हम चाहते हैं वैसा हो जाता है और जल्दी होता है। और अभी मेक इन इंडिया बहुत सारे ऐप हैं, बहुत सारे सॉफ्टवेयर हैं जिससे कि ये इसमें कॉस्ट बढ़ती नहीं है, it is cost कम ही हो जाएगी और ट्रीटमेंट रिजल्ट बहुत प्रेडिक्टेबल हो जा रहा है। तो उस सब को इंटीग्रेट करके इस कॉलेज में first time Indian Orthodontic Society के साथ मिल करके एक ऐसा वर्कशॉप किया जा रहा है कि सारे doctors, orthodontist and maxillofacial surgeon मिलके जो फेशियल डिफॉर्मिटी है, चेहरा जो ख़राब हो जाता है, लंबा चौड़ा टेढ़ा, उसको ऑर्थोडोंटिक्स और सर्जरी के साथ मिला के जल्दी से जल्दी और बिल्कुल एक्यूरेट सर्जरी कैसे किया जा सके उसकी ट्रेनिंग दी गई है, जो कि बहुत ही यूनिक है।
Of the program is It's been attended by huge, huge number of doctors across the country. We have around three hundred doctors who are getting trained on the, the orthognathic aspect of uh, dentofacial deformities. The, the other important aspect is uh, it's a record-breaking, uh, it's a record-breaking pa- participation on yesterday's hands-on workshop where two hundred fifty doctors were trained on digital treatment planning for orthognathic surgery. This has never happened before in the country, and all kudos to the organizing team headed by Doctor Hemant Mahadev. She has done a, a fantastic arrangement here for doctors to come and learn in a unique way. Yesterday, two hundred fifty doctors got trained hands-on from the experts across the country. To add to Doctor Puneet, the president, so we had international uh, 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 faculty and resource persons who came online, the first three modules to train our doctors. I'm Doctor Gnana Shanmugam, and I'm the Vice President of the Indian Orthodontic Society.